ಚಂದ್ರಶೇಖರ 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 ಪಾಹಿ ಮಾಂ. ಚಂದ್ರಶೇಖರ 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 ರಕ್ಷ ಮಾಂ.
ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯ ಪರಾಂಮುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಜೀವನ ಚರಿತ್ರೆ ಸಂಚಿಕೆ ಆರು. ಅವರ ತತ್ವಚಿಂತನೆ ಮತ್ತು ಜೀವನ ಪಾಠಗಳು. ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ತತ್ವಶಾಸ್ತ್ರದ ಸಾರ. ಅದ್ವೈತ: ಜೀವ ಮತ್ತು ಬ್ರಹ್ಮ ಭಿನ್ನವಲ್ಲ, ಆತ್ಮ ಮತ್ತು ಪರಬ್ರಹ್ಮ ಸ್ವಭಾವತಃ ಒಂದೇ. ಬಂಧನವು ಅಜ್ಞಾನದಿಂದ ಉಂಟಾಗುತ್ತದೆ. ಅಜ್ಞಾನವು ದೇಹ, ಮನಸ್ಸು, ಇಂದ್ರಿಯಗಳನ್ನು ನಾನು ಎಂದು ತಪ್ಪಾಗಿ ಗುರುತಿಸುವಿಕೆಯಾಗಿದೆ. ಶಾಸ್ತ್ರಗಳು, ಉಪನಿಷತ್ತುಗಳು, ಭಗವದ್ಗೀತೆಗಳಲ್ಲಿ ಬರುವ ತತ್ವಗಳನ್ನು ಮಹಾಸ್ವಾಮಿಗಳು ಸರಳವಾಗಿ ವಿವರಿಸಿ ಜ್ಞಾನದಿಂದಲೇ ಮೋಕ್ಷ ಸಾಧ್ಯವೆಂದು ಬೋಧಿಸುತ್ತಿದ್ದರು. ಜ್ಞಾನ. ಜ್ಞಾನವು ಕೇವಲ ಬೌದ್ಧಿಕ ಅರಿವು ಅಲ್ಲ, ಅದು ಶ್ರವಣ, ಮನನ ಮತ್ತು ನಿಧಿಧ್ಯಾಸನ ಎಂಬ ಹಂತಗಳ ಮೂಲಕ ರೂಪುಗೊಳ್ಳುವ ಅನುಭವ. ನಿಜವಾದ ಜ್ಞಾನವೆಂದರೆ ಆತ್ಮನು ಶಾಶ್ವತ, ಬದಲಾವಣೆ ರಹಿತ ಎಂಬ ಅನುಭವಾತ್ಮಕ ಅರಿವು. ಭಕ್ತಿ ಮತ್ತು ಧರ್ಮ. ಭಕ್ತಿಯನ್ನು ಅವರು ಕೇವಲ ಭಾವನಾತ್ಮಕ ಮಾರ್ಗವೆಂದು ಅಲ್ಲ, ಮನಸ್ಸಿನ ಶುದ್ಧಿಗೆ ಅಗತ್ಯವಾದ ಸಾಧನೆಯೆಂದು ವಿವರಿಸಿದರು. ಭಕ್ತಿ ಮನಸ್ಸನ್ನು ಶಾಂತಗೊಳಿಸಿ ಅದನ್ನು ಆತ್ಮವಿಚಾರಕ್ಕೆ ತಯಾರಾಗುವಂತೆ ಮಾಡುತ್ತದೆ. ಧರ್ಮವು ಕೇವಲ ಯಜ್ಞ ಕರ್ಮಗಳ ಶಿಷ್ಟತೆಯಲ್ಲ, ಅದು ವಿಶ್ವ ನಿಯಮಕ್ಕೆ ಹೊಂದಿಕೊಂಡ ನಡವಳಿಕೆ, ಸತ್ಯ, ಅಹಿಂಸೆ, ಕರುಣೆ, ಕರ್ತವ್ಯ ಪಾಲನೆ ಇವುಗಳ ಸಂಕೇತವಾಗಿದೆ. ಸ್ವಾಧ್ಯಾಯ ಮತ್ತು ಗುರುಭಕ್ತಿ. ಗುರುವಿನ ಮಾರ್ಗದರ್ಶನದಲ್ಲಿ ಶಾಸ್ತ್ರ ಅಧ್ಯಯನ ಅತಿ ಮುಖ್ಯವೆಂದು ಮಹಾಸ್ವಾಮಿಗಳು ಬೋಧಿಸಿದರು. ಶಾಸ್ತ್ರವನ್ನು ಸ್ವಯಂ ವ್ಯಾಖ್ಯಾನ ಮಾಡದೆ ಗುರುಗಳಿಂದಲೇ ತಿಳಿಯಬೇಕು ಎಂದು ಒತ್ತಿ ಹೇಳಿದರು. ಧರ್ಮಪಾಲನೆ, ಭಕ್ತಿ, ವಿಚಾರ, ಧ್ಯಾನ ಎಂಬ ಕ್ರಮವನ್ನು ಅನುಸರಿಸುವುದು ಆತ್ಮಜ್ಞಾನಕ್ಕೆ ದಾರಿ. ವೈರಾಗ್ಯ ಮತ್ತು ತ್ಯಾಗ.
ವೈರಾಗ್ಯವು ಕೇವಲ ದೇಹದ ತ್ಯಾಗವಲ್ಲ, ಅದು ಮನಸ್ಸಿನ ತ್ಯಾಗ. ಲೋಕದಲ್ಲಿ ಇದ್ದರೂ ಮನಸ್ಸು ಬಂಧನಕ್ಕೆ ಒಳಗಾಗದಿರುವುದು ನಿಜವಾದ ಸನ್ಯಾಸ. ಮಹಾಸ್ವಾಮಿಗಳು ಗೃಹಸ್ಥರಿಗೂ ಪ್ರಾಯೋಗಿಕ ಸಲಹೆ ನೀಡಿ ಜೀವನದಲ್ಲಿ ವೈರಾಗ್ಯ ಬೆಳೆಸುವಂತೆ ಹೇಳಿದರು. ವಿಧಿ ಮತ್ತು ಪುರುಷಾರ್ಥ. ಪ್ರಾರಬ್ಧ ಕರ್ಮದಿಂದ ಕೆಲವು ಘಟನೆಗಳು ಪೂರ್ವ ನಿಗದಿತವಾಗಿದ್ದರೂ ಮನುಷ್ಯನಿಗೆ ಸ್ವತಂತ್ರ ಇಚ್ಛಾಶಕ್ತಿ ಇದೆ. ಸರಿಯಾದ ದೃಷ್ಟಿಕೋನ ಮತ್ತು ನೈತಿಕ ಕರ್ಮದ ಮೂಲಕ ತನ್ನ ಭವಿಷ್ಯವನ್ನು ಬದಲಿಸಿಕೊಳ್ಳಲು ಸಾಧ್ಯವೆಂದು ಗುರುಗಳು ಬೋಧಿಸಿದರು. ಪ್ರಾಯೋಗಿಕ ಜೀವನದಲ್ಲಿ ಧನವನ್ನು ಸಂಪೂರ್ಣವಾಗಿ ತ್ಯಜಿಸಲಾಗದು, ಆದರೆ ಅದಕ್ಕೆ ಅತಿಯಾದ ಮಹತ್ವ ಕೊಡಬೇಡಿ. ಧನವು ಸುಖಕ್ಕೆ ಸಾಧನ, ಸುಖವೇ ಅಲ್ಲ ಎಂಬುದನ್ನು ಮರೆಯಬೇಡಿ. ಎಲ್ಲ ಧರ್ಮಗಳ ಕೆಲವು ಭಕ್ತರು ತನ್ನ ದೇವರ ರೂಪವನ್ನು ಒಂದು ನಾಮರೂಪಕ್ಕೆ ಕಟ್ಟಿಹಾಕುವುದರಿಂದಲೇ ಉಂಟಾಗುತ್ತದೆ. ನಾಮ ಮತ್ತು ವಸ್ತುವನ್ನು ಬೇರ್ಪಡಿಸಿಕೊಳ್ಳಲು ಕಲಿತಾಗ ಮಾತ್ರ ಅವರು ಸರ್ವಧರ್ಮ ಸಮಭಾವವನ್ನು ಅರಿಯಬಲ್ಲರು. ಮನುಷ್ಯನೊಳಗೆ ಆನಂದ ಸಾಗರ ಇದೆ, ಆದರೂ ಅವರು ದುಃಖ ಕಷ್ಟಗಳಲ್ಲೇ ಬದುಕುವುದನ್ನು ಆಯ್ಕೆ ಮಾಡುತ್ತಾರೆ. ಅದು ತಪ್ಪು. ನಿಮ್ಮ ಜೀವನದ ಪ್ರತಿ ಕ್ಷಣವೂ ಅಮೂಲ್ಯ. ಕಾಲ ಬಹಳ ಬೇಗ ಸರಿದು ಹೋಗುತ್ತದೆ. ಒಂದು ಕ್ಷಣವನ್ನೂ ವ್ಯರ್ಥಗೊಳಿಸಬೇಡಿ. ಸಾಧನೆ ಮಾಡಿ. ಪ್ರಕೃತಿಗೆ ಹಾಗೂ ದೇಶಕ್ಕೆ ನೀವು ಜ್ಞಾನದ ಸಂಪತ್ತಾಗಿ ಕೊಡುಗೆ ಕೊಡಿ. ಆಗ ಬದುಕಿಗೊಂದು ಅರ್ಥವಿರುತ್ತದೆ. ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳಿಂದ ನಾವು ಕಲಿಯಬಹುದಾದಂಥ ಜೀವನ ಪಾಠಗಳು. ಆತ್ಮಜ್ಞಾನ. ನಿಜವಾದ ಸ್ವತಃ ಅರಿವು ಪ್ರತಿದಿನ ನಾನು ಯಾರು ಎಂಬ ಪ್ರಶ್ನೆಯನ್ನು ಮನನ ಮಾಡಿ ದೇಹ, ಮನಸ್ಸು, ಭಾವನೆಗಳನ್ನು ನಿಜವಾದ ನಾನು ಅಲ್ಲವೆಂದು ಅರಿಯಿರಿ. ಆತ್ಮವು ಶಾಶ್ವತ, ಚೇತನ, ಆನಂದ ಸ್ವರೂಪ ಎಂಬ ಅನುಭವವನ್ನು ಪ್ರತಿದಿನ ಮತ್ತೆ ನೆನಪಿಸಿಕೊಳ್ಳಿ. ಭಕ್ತಿ. ಮನಸ್ಸಿನ ಶುದ್ಧಿಗೆ ಪ್ರಾರ್ಥನೆ, ನಮನ, ಧ್ಯಾನಗಳಿಂದ ಮನಸ್ಸನ್ನು ಶಾಂತಗೊಳಿಸಿ ಭಕ್ತಿಯನ್ನು ಕೇವಲ ಭಾವನೆಯಿಂದ ಮಾಡುವುದಲ್ಲ, ಅದು ಮನಸ್ಸನ್ನು ಸಿದ್ಧಗೊಳಿಸುವ ಸಾಧನೆಯಾಗಬೇಕು. ಮನುಷ್ಯನ ಜಪ ಮಾಡುವುದಲ್ಲ, ಪರಬ್ರಹ್ಮವನ್ನು ಧ್ಯಾನಿಸುವುದು, ಪರಬ್ರಹ್ಮವನ್ನು ಅರ್ಥ ಮಾಡಿಕೊಳ್ಳುವುದು. ಧರ್ಮ.
ನೈತಿಕ ಜೀವನದ ಅಡಿಗಟ್ಟು ಸತ್ಯ, ಅಹಿಂಸೆ, ಕರ್ತವ್ಯ ಪಾಲನೆ, ಪರೋಪಕಾರಕ್ಕೆ ಪ್ರಥಮ ಆದ್ಯತೆ ನೀಡಿ. ನಿಮ್ಮ ಪ್ರತಿದಿನದ ನಡೆ, ಮಾತುಗಳು ಕರ್ಮ ಧರ್ಮಕ್ಕೆ ತಕ್ಕಂತೆ ಇರಲಿ. ಸ್ವಾಧ್ಯಾಯ ಮತ್ತು ಗುರುಭಕ್ತಿ ಜ್ಞಾನಕ್ಕೆ ದಾರಿ. ನಿಯಮಿತವಾಗಿ ಶಾಸ್ತ್ರ ಅಧ್ಯಯನ ಮಾಡಿ, ಉಪನಿಷತ್ತುಗಳು ತತ್ವಗಳನ್ನು ಮನನ ಮಾಡಿ, ಗುರು ಮಾರ್ಗದರ್ಶನದಲ್ಲಿ ತತ್ವಗಳನ್ನು ತಿಳಿದು ಅನುಷ್ಠಾನ ಮಾಡಿ. ಮೂಢನಂಬಿಕೆಯನ್ನು ನಂಬಬೇಡಿ. ನಿಮ್ಮ ಆತ್ಮವೇ ದೇವರು, ನಿಮ್ಮನ್ನು ನೀವು ನಂಬಿ. ವೈರಾಗ್ಯ ಮತ್ತು ಬಾಂಧವ್ಯಗಳ ನಿವಾರಣೆ. ಸಂಪತ್ತು, ಸ್ಥಾನಮಾನ, ಅನುಭವಗಳಿಗೆ ಹೆಚ್ಚು ಅಂಟಿಕೊಳ್ಳಬೇಡಿ. ಮನಸ್ಸನ್ನು ಬಾಧೆ ಅಥವಾ ಸಂತೋಷದಲ್ಲಿ ಬಂಧಿತವಾಗದಂತೆ ನಿಭಾಯಿಸಿ. ಪುರುಷಾರ್ಥ. ಸ್ವತಂತ್ರ ಬುದ್ಧಿ ಮತ್ತು ನಿತ್ಯ ಜೀವನದಲ್ಲಿ ಎದುರಿಸುವ ಸಂಕಷ್ಟಗಳನ್ನು ಸ್ವತಃ ಶ್ರಮದಿಂದ ಎದುರಿಸಿ. ಒಳ್ಳೆಯ ಕರ್ಮ, ಸರಿಯಾದ ದೃಷ್ಟಿಕೋನದ ಮೂಲಕ ಭವಿಷ್ಯವನ್ನು ರೂಪಿಸಬಹುದು. ದೇವರು ಬದುಕು ಕೊಟ್ಟಿದ್ದಾರೆ, ಪ್ರಪಂಚಕ್ಕೆ ಕೊಡುಗೆ ಕೊಟ್ಟು ಹೋಗಬೇಕು, ಸಾಧಿಸಬೇಕು, ನಮ್ಮ ಬದುಕಿನ ಗುರಿಯನ್ನು ತಲುಪಬೇಕು. ಕಾಲ ಮೌಲ್ಯ. ಪ್ರತಿ ಕ್ಷಣ ಅಮೂಲ್ಯ. ಪ್ರತಿಯೊಂದು ಕ್ಷಣವನ್ನು ವ್ಯರ್ಥ ಮಾಡಬೇಡಿ. ಸಮಯವನ್ನು ಆತ್ಮಶ್ರೇಯಸ್ಸು, ಧರ್ಮ, ಸೇವೆ, ಜ್ಞಾನಕ್ಕಾಗಿ ಬಳಸಿರಿ. ಸಮಯ ವ್ಯರ್ಥ ಮಾಡಬೇಡಿ. ಜ್ಞಾನದ ಬಗ್ಗೆ ಆಲೋಚನೆ ಮಾಡಿ, ಸಾಧನೆ ಮಾಡಿ. ಬದುಕಿಗೆ ಉದ್ದೇಶವಿರಬೇಕು. ಸರ್ವಧರ್ಮ ಸಮಭಾವ. ನಾಮ, ರೂಪ ಅಥವಾ ವಸ್ತುಗಳಿಂದ ಭಾವನೆಗಳನ್ನು ಕಟ್ಟಿಕೊಂಡು ಭಕ್ತಿಯಿಂದಿರಲು ಸಾಧ್ಯ. ಆದರೆ ಸತ್ಯವನ್ನು ಅರಿಯುತ್ತಿದ್ದರೆ ಎಲ್ಲ ಧರ್ಮಗಳ ಮಹತ್ವವನ್ನು ಸಮಾನವಾಗಿ ನೋಡಬಹುದು. ಪ್ರಾರಬ್ಧ ಕರ್ಮದಿಂದ ಕೆಲವು ಘಟನೆಗಳು ಪೂರ್ವ ನಿಗದಿತವಾಗಿರಬಹುದು. ಆದರೆ ಮನುಷ್ಯನಿಗೆ ಸ್ವತಂತ್ರ ಇಚ್ಛಾಶಕ್ತಿ ಇದೆ. ಒಳ್ಳೆಯ ಕರ್ಮ, ಸರಿಯಾದ ದೃಷ್ಟಿಕೋನ ಇವುಗಳಿಂದ ಭವಿಷ್ಯ ಬದಲಿಸಬಹುದು. ಜೀವನದಲ್ಲಿ ಸಂಕಷ್ಟ ಬಂದರೂ ಧೈರ್ಯದಿಂದ ಎದುರಿಸಬೇಕು. ಸಮಯವನ್ನು ವ್ಯರ್ಥ ಮಾಡಬೇಡಿ. ಪ್ರತಿಯೊಂದು ಕ್ಷಣವನ್ನು ಆತ್ಮ ಶ್ರೇಯಸ್ಸು, ಜ್ಞಾನ, ಧರ್ಮ, ಸೇವೆಗಾಗಿ ಉಪಯೋಗಿಸಿ. ಜೀವನಕ್ಕೆ ಅರ್ಥ ಕೊಡಿ, ಪ್ರಪಂಚಕ್ಕೆ ಕೊಡುಗೆ ನೀಡಿ. ನೀವು ಜೀವನದಲ್ಲಿ ಶಾಂತ, ಪ್ರಜ್ಞಾವಂತ, ಧರ್ಮಪಾಲಕ, ಜ್ಞಾನಿ ಮತ್ತು ಸುಖಿ ಆಗಲು ಬಯಸಿದರೆ ದಿನನಿತ್ಯದ ಅಭ್ಯಾಸಗಳಲ್ಲಿ ಆತ್ಮವಿಚಾರ, ಧ್ಯಾನ, ಭಕ್ತಿ, ಸ್ವಾಧ್ಯಾಯ ಮತ್ತು ಪುರುಷಾರ್ಥವನ್ನು ಸಮತೋಲನವಾಗಿ ಅನುಸರಿಸಿ. ಪ್ರತಿ ಕ್ಷಣವೂ ಅಮೂಲ್ಯ. ಸಮಯ ವ್ಯರ್ಥ ಮಾಡಬೇಡಿ. ಸಂಪತ್ತು, ಶ್ರೇಯಸ್ಸು, ಸ್ಥಾನಮಾನಕ್ಕೆ ಅತಿಯಾದ ಮಹತ್ವವನ್ನು ನೀಡಬೇಡಿ.
ಧೈರ್ಯ, ಶ್ರಮ ಮತ್ತು ಸಮತೋಲನದ ಜೀವನವೇ ನಿಜವಾದ ಸಾಧನೆ ಎಂದು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಹೇಳಿದರು. ಮುಂದಿನ ಭಾಗದಲ್ಲಿ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರ ಅಂತಿಮ ದಿನಗಳು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ ಜೀವನ ಜಾತ್ರೆ. ಸರ್ವೇ ಜನ ಸುಖಿನೋ ಭವಂತು.